ರಾಯಚೂರು ಜಿಲ್ಲಾಧಿಕಾರಿ ನಿತೀಶ್ ಕೆ ಆದೇಶದಂತೆ ಇಂದು ಅಧಿಕಾರಿಗಳ ತಂಡ ದಾಳಿ. ರಾಯಚೂರು ಎಸಿ ಗಜಾನ ಬಾಳೆ ಹಾಗೂ ರಾಯಚೂರು ಡಿಎಚ್ಒ ನೇತೃತ್ವದಲ್ಲಿ ದಾಳಿ. ರಾಯಚೂರು ನಗರದ 10ಕ್ಕೂ ಹೆಚ್ಚು ನಕಲಿ ಆಸ್ಪತ್ರೆಗಳ ಮೇಲೆ ದಾಳಿ. ದಾಳಿ ಮಾಡಿ ನಕಲಿ ಆಸ್ಪತ್ರೆ ಮತ್ತು ಕ್ಲಿನಿಕ್ ಸೀಜ್ ಮಾಡಿದ ಅಧಿಕಾರಿಗಳು. ದಾಳಿ ಬಳಿಕ ರಾಯಚೂರು ಡಿಎಚ್ಒ ಡಾಕ್ಟರ್ ಸುರೇಂದ್ರ ಬಾಬು ಹೇಳಿಕೆ: ನಕಲಿ ವೈದ್ಯರು ಹಾಗೂ ನಕಲಿ ಆಸ್ಪತ್ರೆ ಬಗ್ಗೆ ದೂರುಗಳು ಬಂದಿವೆ. ಅಂತವರ ವಿರುದ್ಧ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. 10 ಕಡೆಗಳಲ್ಲಿ ದಾಳಿ ನಡೆಸಿದ್ದೇವೆ. ಕೆಪಿಎಂಇ ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಕಾಯ್ದೆ ಅಡಿಯಲ್ಲಿ ನೋಂದಣಿ ಆಗದ ಆಸ್ಪತ್ರೆ ಸೀಜ್ ಮಾಡಿದ್ದೇವೆ. ಸಾರ್ವಜನಿಕರು ಸಹ ನಕಲಿ ವೈದ್ಯರ ಬಳಿಗೆ ಹೋಗಬಾರದು. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರನ್ನ ನಿಯೋಜನೆ ಮಾಡಿದ್ದೇವೆ ಎಂದು ತಿಳಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ.
ಕ್ವಾಲಿಫಿಕೇಶನ್ ಇಲ್ಲ, ಅವ್ರದ್ದು ಸೀಸ್ ಮಾಡಿದ್ದೀವಿ. ಅವರಿಗೆ ಮುಂದಿನ ಒಂದು ಕ್ರಮ ತಗೊಂತೀವಿ.
ಯಾರಿಗೆ ಹಚ್ಚಿರಿ ಹೇಳ್ರಿ.
ಎಷ್ಟು ಕಡೆ ಇದೆ ಸರ್ ಈಗ?
ನನಗೆ ಫೋನ್ ಮಾಡಿರಿ ಹೇಳ್ರಿ.
ಈಗ ಇವತ್ತು 10 ಕಡೆ ನಾವು ವಿಸಿಟ್ ಮಾಡಿದ್ವಿ.
10 ಕಡೆ ಸರ್.
10 ಕಡೆಯಲ್ಲಿ 4 ಕಡೆ KPM registration ಇದೆ, ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ.
ಏನಿತ್ತು ಹೇಳ್ರಿ. ಏನಿತ್ತು?
ಅವರಿಗೆ ಏನಾದರೂ ಡಾಕ್ಟರ್ಸ್ ಟೈಮಿಂಗು ಮತ್ತು ರೇಟ್ ಬೋರ್ಡು, ಆಮೇಲೆ ಬೋರ್ಡ್ ಡಿಸ್ಪ್ಲೇ ಮಾಡೋಂಥ ಕೆಲವೊಂದಿಷ್ಟು ನೋಟಿಸ್ ಕೊಟ್ಟಿದ್ದೀವಿ.
ಅವ್ರದ್ದೇ ನಂಬರ್ ಅದ ಹೇಳ್ರಿ. ಬಿಜಿ ಯಾರ ಸೂಟ್ ಮಾಡ್ಲತ್ತಾರ.
ಆಮೇಲೆ ಯಾರಿಗೆ ಇದು KPM registration ಇಲ್ಲ ಮತ್ತು ಅವ್ರು ಕ್ವಾಲಿಫೈಡ್ ಇಲ್ಲ ಅಂದರೆ ಅವ್ರನ್ನ ಸೀಸ್ ಮಾಡಿದ್ವಿ.
ಇಲ್ಲೇ ರಾಯಚೂರಾಗ. ಸಣ್ಣ ಮಾತಾಡ್ಸ್ಕೋತ ನಿಂದ್ರಂಬರ್ರಿ, ಅವ್ರು ಮಾತಾಡ್ತಾರೆ. ಏನಾಗ್ಯದ?
ಒಂದು ಮಾಹಿತಿ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಡೈರೆಕ್ಷನ್ ಮೇಲೆ KPME registration ಇಲ್ಲ, ಕೆಲವರು ಕ್ವಾಲಿಫಿಕೇಶನ್ ಇಲ್ಲ ಅಂತವರು ಮಾಡ್ತಾ ಇದ್ದಾರೆ ಪ್ರಾಕ್ಟೀಸ್ ಅಂತ ಇದೆ.
ಹಾಂ ರೀ. ಹ್ಞೂ ಹ್ಞೂ
ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲಿ ಅಲ್ಲಲ್ಲಿ ಇದು ಬರ್ತಾ ಇದೆ ನಕಲಿ ಡಾಕ್ಟರ್ಗಳಿದ್ದಾರೆ ಅಂತ.
ಹ್ಞೂ
ನಾವು ಕೂಡ ಇಲ್ಲಿ ಚೆಕ್ ಮಾಡಿದ್ವಿ.
ಹ್ಞೂ
ಸೊ ಮಾನ್ಯ ಸಹಾಯಕ ಆಯುಕ್ತರು ನಾವೆಲ್ಲ ಒಂದು ಟೀಮ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದರಲ್ಲಿ 10 ಹಾಸ್ಪಿಟಲ್ ಚೆಕ್ ಮಾಡಿದ್ 4 ಜನ KPM register ಇದ್ದರು, 4 ಜನ ಕ್ವಾಲಿಫೈಡ್ ಇದ್ದರು.
ಹ್ಞೂ ಹ್ಞೂ.
ಅವರಿಗೆ ಜಸ್ಟ್ ಸಣ್ಣ ಪುಟ್ಟ ಕರೆಕ್ಷನ್ಸ್ ಮಾಡ್ಕೊಳ್ರಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದೀವಿ.
ಹಲೋ,
ಅದಾದ ನಂತರ
ಏನಾಗ್ಯದ ಸರ್? ಏನು ವೈಲೇಷನ್ ಆಗಿ ದಾಳಿ ಮಾಡಿದ್ರಿ?
ಒಂದು ಪ್ರಾಕ್ಟೀಸ್ ಅಂತ ಇದೆ.
ಹ್ಞೂ
ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲಿ ಅಲ್ಲಲ್ಲಿ ಇದು ಬರ್ತಾ ಇದೆ ನಕಲಿ ಡಾಕ್ಟರ್ಗಳಿದ್ದಾರೆ ಅಂತ.
ಹ್ಞೂ
ನಾವು ಕೂಡ ಇಲ್ಲಿ ಚೆಕ್ ಮಾಡಿದ್ವಿ.
ಹ್ಞೂ
ಸೊ ಮಾನ್ಯ ಸಹಾಯಕ ಆಯುಕ್ತರು ನಾವೆಲ್ಲ ಒಂದು ಟೀಮ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದರಲ್ಲಿ ಸಣ್ಣ ಪುಟ್ಟ ಕರೆಕ್ಷನ್ಸ್ ಮಾಡ್ಕೊಳ್ರಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದೀವಿ.
ಹ್ಞೂ. ಹಲೋ
ಅದಾದ ನಂತರ ಇವರಿಗೆ ಯಾರು KPME registration ಇಲ್ಲ ಮತ್ತು ಯಾರಿಗೆ ಅವರಿಗೆ ಕ್ವಾಲಿಫಿಕೇಶನ್ ಇಲ್ಲ ಅವ್ರದ್ದು ಸೀಸ್ ಮಾಡಿದ್ದೀವಿ.
ಸರ್ ಹೇಳ್ರಿ. ಯಾರಿಗೆ
ಅವರಿಗೆ ಮುಂದಿನ ಒಂದು ಕ್ರಮ ತಗೊಂತೀವಿ.
ಯಾರಿಗೆ ಹಚ್ಚಿರಿ ಹೇಳ್ರಿ.
ಎಷ್ಟು ಕಡೆ ಇದೆ ಸರ್ ಈಗ?
ನನಗೆ ಫೋನ್ ಮಾಡಿರಿ ಹೇಳ್ರಿ.
ಈಗ ಇವತ್ತು 10 ಕಡೆ ನಾವು ವಿಸಿಟ್ ಮಾಡಿದ್ವಿ.
10 ಕಡೆ ಸರ್.
10 ಕಡೆಯಲ್ಲಿ 4 ಕಡೆ KPM registration ಇದೆ, ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ.
ಏನಿತ್ತು ಹೇಳ್ರಿ. ಏನಿತ್ತು?
ಅವರಿಗೆ ಏನಾದರೂ ಡಾಕ್ಟರ್ಸ್ ಟೈಮಿಂಗು ಮತ್ತು ರೇಟ್ ಬೋರ್ಡು.
ಅವ್ರದ್ದೇ ನಂಬರ್ ಅದ ಹೇಳ್ರಿ ಸರ್. ಅಷ್ಟೇ ಅಷ್ಟೇ.